ಅಣ್ಣಯ್ಯ, ಏನ್ ಮಾಡ್ತಾ ಇದ್ದೆ ಒಳಗಡೆ?
ಒಳಗಡೆ ಚಪಾತಿ ಹಿಟ್ ನಾದ್ತಾ ಇದ್ನ.
ಹಾ, ಅದನ್ನ ತಂದು ಇಲ್ಲಿ ಲಟ್ಟಿಸ್ಬಿಟ್ಟೇನ? ಏನಮ್ಮ ನೀನು? ಅಣ್ಣ ಇಲ್ಲಿ ಕಾಣ್ತಾನೆ ಇಲ್ಲ
ನಿಮ್ಮಣ್ಣ ಇಷ್ಟೊತ್ತಂತನ ನಿಂದಾರ್ನ ನೋಡಿ ಇದೀಗ ಹೊಲಕ್ಕೆ ಹೋದ್ರು ನೋಡಪ್ಪ.
ಅಂದ್ರೆ ಇವತ್ತು ಈ ದರಿದ್ರ ಮತ್ತೆ ಮನೆಗೆ ಬರ್ತಾನೆ, ಶಿಕ್ಷಣಕ್ಕೋಸ್ಕರ ದುಡ್ಡು ಕೇಳ್ತಾನೆ ಅಂತ ಹೊರಟು ಹೋಗಿರ್ಬೋದಲ್ಲ.
ಯಾಕಪ್ಪ ಹಿಂಗ್ಯಾಕೆ ಮಾತಾಡಕಂತೀನಿ ನೀನು? ನಿಮ್ಮ ಅಣ್ಣಗ ನೀನಂದ್ರೆ ಎಷ್ಟು ಪ್ರೀತಿನೋ, ಹೊಲ ಅಂದ್ರು ಅಷ್ಟ ಪ್ರೀತಿ, ಅವಾಗ ಭೂಮಿ ತಾಯಿ ಅಂದ್ರೆ ಅಷ್ಟ ಪ್ರೀತಿ.
ಹೌದಮ್ಮ, ನನ್ನ ಅಣ್ಣನಂತ ಒಬ್ಬ ಬಡ ರೈತ ನನ್ನನ್ನ ಎಂ ಬಿ ಬಿ ಎಸ್ ಓದಿಸಿ ಡಾಕ್ಟರ್ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದಾನೆ. ಆ ನನ್ನಣ್ಣನ ಕನಸನ್ನ ಈಡೇರಿಸುವ ಭಾರ ಆ ಭಗವಂತ ನನಗೆ ನೀಡಿದ್ದಾನೆ. ಅದಕ್ಕೆಮ್ಮ ಖಂಡಿತ ನನ್ನ ಅಣ್ಣನ ಆಸೆ ಈಡೇರಿಸಿ ನಾನೊಬ್ಬ ಒಳ್ಳೆಯ ಡಾಕ್ಟರ್ ಆಗೇ ಆಗ್ತೀನಮ್ಮ. ನಾನು ಅಣ್ಣನ್ ನೋಡ್ಬೇಕು, ಬೇಗ ತೋಟಕ್ಕೆ ಹೋಗ್ತೀನಿ.
ಅಲ್ಲ, ಬರುದ ಈಗ ಬಂದಿದ್ದಿ, ಆಗ್ಲೇ ತೋಟಕ್ಕೆ ಹೋಗ್ತೀನಂತಿಲ್ಲ. ನಡಿ, ಕೈಕಾಲು ಮುಖ ತಗೊಂತಿ, ಒಳಗಡೆ ಊಟಕ್ಕೆ ಬಡಿಸ್ತೀನಿ.
ಅಲ್ಲಮ್ಮ, ನಾನು ಬರ್ಬೇಕಾದ್ರೆ ಸ್ನಾನ ಮಾಡ್ಕೊಂಡ್ ಬಂದೀನಿ.
ಹ್ಮ್
ಈಗ ಅಣ್ಣನ ಹತ್ರ ಹೋದಾಗ ತೋಟದಲ್ಲಿ ನಮ್ಮ ಬಾವಿ ಇದೆ, ಅಲ್ಲೇ ಸ್ನಾನ ಮಾಡ್ತೀನಿ. ನೀನ್ ಏನ್ ಮಾಡಿದ್ಯಲ್ಲ ಅಡಿಗೆ, ಅದನ್ನ ಕಟ್ಕೊಂಡು ತೋಟಕ್ಕೆ ಬಂದ್ಬಿಡು, ಎಲ್ಲರೂ ಸೇರಿ ಕೂತ್ಕೊಂಡು ಊಟ ಮಾಡೋದಂತೆ.
ಈ ನಮೂನೆ ಬೆವ್ರಿದ್ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಸ್ನಾನ ಮಾಡೀನಿ ಅಂತಂದು. ಅಲ್ಲ, ಮಾಡಿದ್ರೆ ಮಾಡೋಲೇಕ ಕೈಕಾಲು ಮುಖ ತೊಳ್ಕೊಂಡು
ಅಲ್ಲಮ್ಮ, ಅಲ್ಲೇ ಬಾವಿಲಿ ಮಾಡ್ತೀನಲ್ಲ.
ಅಲ್ಲೇ ಹೊಲಕ್ಕೆ ಕಟ್ಕೊಂಡ್ ಬಂದ್ಬಿಡ್ಲಿ ಬುತ್ತಿನ.
ಹಾ ಹಾ ಅಲ್ಲೇ ಕಟ್ಕೊಂಡ್ ಬಂದ್ಬಿಡು. ಏನ್ ಮಾಡಿದ್ಯಾ ಊಟಕ್ಕೆ?
ಏನ್ ಬೇಕು ನಿನಗೆ? ಏನ್ ಬೇಕಪ್ಪ ನಿನಗೆ?
ಹಾ, ನೀ ಏನ್ ಮಾಡಿ ಅದನ್ನ ಹೇಳು.
ಏನ್ ಬೇಕಪ್ಪ? ಇವತ್ತ ಊರಾಗ ಜಾತ್ರೆ ಐತಲ್ಲ, ಅದಕ್ಕಾಗಿ ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡೀನಿ, ಕಡುಬು ಮಾಡೀನಿ, ಚಪಾತಿ ಮಾಡೀನಿ, ಬದ್ನಿಕಾಯಿ ಪಲ್ಯ ಮಾಡೀನಿ, ಕತ್ತಿನ ಸಾರು ಮಾಡೀನಿ.
ಹೌದು, ಹಾ,
ಮತ್ತೇನ್ ಬೇಕು?
ಇದ್ಯಾವುದು ನನಗಿಷ್ಟ ಇಲ್ಲಮ್ಮ.
ಮತ್ತೆ ಏನ್ ಬೇಕು?
ನನಗೆ ಎಗ್ ರೈಸ್ ಓ ದೋಸ್ತ.
ಅವರು ಹಂಗದರ, ನೀನು ಹಂಗದಿಯಲ್ಲ. ಊರಾಗ ಜಾತ್ರೆ ಐತೆ ಅಂತ ಹೇಳಾಕ್ ಕುಂತೀನಿ.
ಅಲ್ಲಮ್ಮ, ಅಲ್ಲಿ ಹೊಲದ ಕಡೆ ಕಟ್ಕೊಂಡ್ ಬಾ, ಅಲ್ಲಿ ತಿನ್ನು ಕುಂತು ಊರ್ ಬಿಟ್ಟು.
ಊರು ಬಿಟ್ಟನು ಬೇಡ, ಊರಾಗೂ ಬೇಡ, ಜಾತ್ರೆ ಮುಗಿಲಿ.
ಹಾ.
ಮುಗಿದ್ಮೇಲೆ ಎಗ್ ರೈಸು ಹುಬ್ಳಿಯಿಂದ ಫಿಶ್ ತರಿಸಿ ಬಾಳ ದಿನ ಆತ್ ನನ್ನ ಮೈದ್ ನನ್ನ ಕೈಯಿಂದ ಊಟ ಮಾಡೇ ಇಲ್ಲ, ಊಟ ಮಾಡಿಸ್ತೇನೆ.
ಹಾ ಹಾ, ಸರಿಯಮ್ಮ, ಹಾಗಾದ್ರೆ ನಾನು ಹೊಲಕ್ಕೆ ಹೋಗ್ತೀನ, ನೀನು ಬೇಗ ಬಂದ್ಬಿಡು.
ಸರಿ ಆಯ್ತಪ್ಪ.
ನಾನು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಮ್ಮ.
ಏನಪ್ಪ ಅದು?
ನನ್ನ ದಾರಿಯಲ್ಲಿ ಬರ್ತಿದ್ನಾ, ನಾನು ಈ ಕಡೆಯಿಂದ ಬಂದ, ಆ ಕಡೆಯಿಂದ ಯಾವ್ದದು?
ದಾರಿಯಲ್ಲಿ ಬರ್ತಾ ಇದ್ದೆ, ಈ ಕಡೆಯಿಂದ ಬಂದು
ಹಾ,
one fifty ಹಾ ಚೇಂಜ್ ಮಾಡಿದ್ದ.
H F Deluxe white colour, white colour H F Deluxe ಬಂದು ಡಿಕ್ಕಿ ಹೊಡಿತವ.
ಹಾ
ನೀ ಏನ್ ನೋಡಕತ್ತಿ?
ಎಲ್ಲಿ ಏನು?
ಎಲ್ಲಿ ಪೆಟ್ಟು ಹತ್ತೈತಿ ಅಂತ? ಅದು ಮೈಗೆ ಪೆಟ್ಟು ಹತ್ತಿಲ್ಲ, ಇಲ್ಲೇ. ಹಾ, ಅದೇನಾಯ್ತು ಗೊತ್ತಾ?
ಓ, ನಮ್ಗೆ ಹೆಂಗ್ ಗೊತ್ತಾಗತ್ತಪ್ಪ?
ಸುಮ್ ಸುಮ್ನೆ ಕಾಡ್ತಾಳೆ, ಸುಮ್ ಸುಮ್ನೆ.
ನಗ್ತಾಳೆ ಯೌವನವೇ I love you, ಹೃದಯಗಳ ಬ್ರೇಕ್ ಫೇಲು, ಆಕ್ಸಿಡೆಂಟ್ ಆದೋದಿ. ಹಿಂಗ್ ಹಿಂಗಾತ್ ನೋಡು. ಏನಾಯ್ತು
ಹಿಂಗೆಲ್ಲ ಆಕ್ಸಿಡೆಂಟ್ ಮಾಡ್ಕೋಬೇಡ್ರಿ ಯಪ್ಪ, ಆರೋಗ್ಯಕ್ಕೆ ಒಳ್ಳೇದಲ್ಲದು.
ಏನಾಯ್ತು ಗೊತ್ತಾ?
ಏನಾಯ್ತು?
ನಾನೊಂದು ಹುಡುಗಿ ಪ್ರೀತಿ ಮಾಡ್ತಾ ಇದ್ದೇನಮ್ಮ.
ಪ್ರೀತಿ ಮಾಡಕ್ ಕುಂತೀಯ?
ಹಾ,
ಇವ್ವ, ನನ್ನ ಮೈ ಒಳ್ಳೆ ಸಣ್ಣ ಕೂಸೈತೆ ಅಂತ ತಿಳ್ಕೊಂಡಿದ್ನಲ್ಲ ಯಪ್ಪ. ಯಪ್ಪ ಬೆಳೆದು ಭಾಳ ದೊಡ್ಡವಾಗಿ ಯಪ್ಪ ಯಪ್ಪ ನೀನು ಯಾರು?
ಹುಡುಗಿ ಯಾರು ಗೊತ್ತೇನಮ್ಮ? ಇದು ಇವ್ರ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ತಂಗಿ ಶಿಲ್ಪ. ಯಾಕಮ್ಮ ಶಿಲ್ಪ ಅಂದ ತಕ್ಷಣ ಮುಖ ಸಣ್ಣ ಮಾಡಿಬಿಟ್ಟೆ? ಬೇಡ ಅಂದ್ರೆ ಬಿಡು, ನಿನಗಿಷ್ಟ ಇಲ್ಲ ಅಂದ್ರೆ ನಾನೇ ಬಿಟ್ಟು ಬಿಡ್ತೀನಿ.
ಬೇಡಪ್ಪ, ಪ್ರೀತಿ ಮಾಡಿದ್ರನ್ನ ಎಂದೂ ಅಗಲಿಸ್ಬಾರ್ದು. ಈ ವಿಷಯನ ನಿಮ್ಮ ಅಣ್ಣ ಮನೆಗೆ ಬರಲಿ, ನಾನ ಹೇಳ್ತೀನಿ.
ಸರಿಮ್ಮ, ಚಿಕ್ಕವನಿರ್ಬೇಕಾದ್ರೆ ತಂದೆ ತಾಯಿ ಕಳೆದುಕೊಂಡು ತಬಲಿಯಾದ ನನಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ದೊಡ್ಡವನಾಗಿ ಬೆಳೆದೀಯ. ನನ್ನ ಪ್ರೀತಿ ವಿಷಯನ ಅಣ್ಣನ ಹತ್ರ ಹೇಳಿ ಮದುವೆ ಮಾಡಿಸೋ ಜವಾಬ್ದಾರಿ ನಿಂದು.
ಅಲ್ಲೋ, ಮಾತಿನ ಬರ್ದಾಗ ನಾ ಏನೋ ನಿಮ್ಮ ಅಣ್ಣನ ವಿಷಯ ಹೇಳ್ತೀನಿ ಅಂದೆ, ಆದ್ರೆ ಅವ್ರು ನನ್ನ ಮಾತು ಕೇಳ್ಬೇಕಲ್ಲೋ, ಹಿಡ್ಕೊಂಡು ಹೊಡಿತಾರೋ ಅವರು.
ಹಾ, ಯಾಕೆ? ಅಲ್ಲಮ್ಮ, ಅಣ್ಣ ಒಳ್ಳೆ ಮೂಡ್ನ್ಯಾಗಿದ್ದಾಗ ಹೇಳಮ್ಮ,
ಅಯ್ಯೋ ನನ್ನ ಹಣೆ ಬಾರ, ಮುಡಿಗೆ ಬರಂಗಿಲ್ಲ ಅದು.
ನೀ ಬರ್ಸ್ಬೇಕಮ್ಮ.
ಅವ್ವಾ, ನನ್ನ ಗಂಡ ನಾ ಮುಡಿಗೆ ಬರ್ಸ್ಲಿಲ್ಲ ಅಂದ್ರೆ ಹೆಂಗ?
ಹಾ ಸರಿ, ಹಾ ಹಾ
ಹೆಂಗಾರ ಮಾಡಿ ಮುಡಿಗೆ ಬರ್ಸ್ತೀನಿ. ಇವತ್ತು ರಾತ್ರಿ ಮನೆಗೆ ಬರ್ತಾರಲ್ಲ, ಗಲ್ಲ ಸೌರಿ ಬೆಲ್ಲ ಕೊಟ್ಟ ನೀವಿಬ್ರು ಮದ್ವೆ ವಿಷಯ ಮಾತಾಡ್ತೀನಿ.
ಆಯ್ತು ಸರಿ, ಹಾಗಾದ್ರೆ ನಾನು ಹೊಲಕ್ಕೆ ಹೋಗಿ ಬರ್ಲಾ?
ಹಾ ಹಾ
ನೀನು ಬೇಗ ಬಂದ್ಬಿಡು, ಊಟ ಅಲ್ಲೇ ಕಟ್ಕೊಂಡು ಬಂದ್ಬಿಡು.
ಅಲ್ಲ, ಎಲ್ಲಿ ನೋಡಿದ್ರು ಶಿಲ್ಪಾನ ಕಾಣ ಕುಂತಾಳೆ ಏನ್ ನಿನಗ?
ಹ್ಞೂ ನಮ್ಮ ಮರ್ತಿಲ್ಲ, ನಾನು ಎಲ್ಲಿ ಹೋಗ್ಬೇಕು ಅನ್ನೋ ದಿಕ್ಕು ತಿಳಿಲಾರ್ದಕ್ಕೆ ಇಲ್ಲೇ ಹೆಚ್ಚಿ ಎತ್ತಿಡಾಕತ್ತೀನಿ.
ಹಾ, ಮರ್ತಿದ್ದೆ. ಹಾ, ಇಲ್ಲ ಅಲ್ಲಿ ಕಾಣ ಕುಂತಾಳೆ ಏನು ಸೌಂಡ್ ಬಾಕ್ಸ್?
ಆ ಬಾಕ್ಸಲ್ಲೂ ಕಾಣಕತ್ತಾಳ, ಈ ಬಾಕ್ಸ್ನಾಗೂ ಕಾಣಕತ್ತಾಳ, ಈ ಫೋಕಸ್ನ್ಯಾಗೂ ಆಕೆನ ಕಾಣಕತ್ತಾಳ.
ಹಾ, ಎಲ್ಲಾ ಕಡೆ ಯಾಕೆ ಕಾಣ?
ಎಲ್ಲ ಕಡೆ ಎಲ್ಲಿ ನೋಡಿದ್ರು ಅವಳೇ ಕಾಣ್ತಾಳಮ್ಮ.
ಇವರೆಲ್ಲ ಹಂಗ ಕಾಣಕತ್ತಾರೆ. ಎಲ್ಲಿ ಕುಂತವ್ರ ಅವರೆಲ್ಲ ಹೋಗ್ಲಿಪ್ಪ, ನಾನಲ್ಲ.
ಏ ಅಮ್ಮ, ನೀ ನಮ್ಮ ಅತ್ತಿಗೆ ಅಮ್ಮ, ನನಗೆ ಗೊತ್ತು.
ಅದಕ್ಕ ಅಂದೆಪ್ಪ ಯಪ್ಪ. ನೋಡಪ್ಪ, ಹೊಲಕ್ಕೆ ಹೋಗಿಲ್ಲ, ಮುಂದ್ ನೋಡ್ಕೊಂಡ ಹೋಗು.
ಹಾ
ಮತ್ತ ಎಲ್ಲಾರ ಶಿಲ್ಪ ಕಂಡಿಂಡ ಅಂತ ಬಾ, ಯಾವ್ದೋ ಒಂದು ಗಿಡಕ್ಕೆ ಅಂತ ಎಕ್ಕಿ ಬಡ್ದು ಗಿಡದಿಯಪ್ಪ ಯಪ್ಪ.
ಇಲ್ಲಮ್ಮ,
ಡೇಂಜರ್ ಮಂದಿ ಮೊದಲ ಕಣ್ಣಂತ್ರ ಕೆಟ್ಟ ಸುಮಾರು ನಿಮ್ಮ ಓರ ನಿಮ್ಮ ಇಲ್ಲದಲ್ಲ.
ಇಲ್ಲ ಆ ಥರ ಏನಿಲ್ಲ.
ಇಲ್ಲಿಗೆ ಸ್ಟಾಪ.
ಸ್ಟಾಪ್.
ಹ್ಮ್,
ಇದ ಒಂದ ಜೀವನದಾಗ ಫಸ್ಟ್, ಇದ ಲಾಸ್ಟ್.
ಹೋಗ ನಿಮ್ಮ ಅವರು.
ಹಾ ಹೌದಾ?